NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಬಸವ ಆದರ್ಶ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ವಸತಿ ಪ್ರೌಢಶಾಲೆ ಸಿಂದಗಿ. ಈ ಶಾಲೆಯಲ್ಲಿ ಶನಿವಾರ ಅಂದರೆ 26ನೇ ತಾರೀಕು ಮೊದಲನೇ ಪಾಲಕರ ಸಭೆ ಮತ್ತು 2025-26ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯ ಪದಗ್ರಹಣ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು, ಆಡಳಿತಾಧಿಕಾರಿಗಳು ಹಾಗೂ ಕಾರ್ಯದರ್ಶಿಯವರು ಅನುಪಸ್ಥಿತಿಯಲ್ಲಿ ಯಾವುದೋ ಕಾರಣದಿಂದ ಬಾರದ ಕಾರಣ ಈ ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷ ಸ್ಥಾನದಲ್ಲಿ ಮುಖ್ಯ ಗುರುಗಳು SK Biradar, ಅತಿಥಿ ಸ್ಥಾನದಲ್ಲಿ ಸೋಮನಗೌಡ ಬಿರಾದರ್ ಹಾಗೂ ಶಕುಂತಲಾ ಮೈತ್ರಿ ಮೇಡಂ ವಹಿಸಿಕೊಂಡರು. ಅದೇ ರೀತಿ Basayya Hiremath sir, Vinod Badiger sir, Krishna Kulkarni sir, Sahana Talakeri madam, Gurubai Yenkanchi madam, Rupali Chauhan madam, Kaveri Somjal madam ಹಾಗೂ ಅನೇಕ ರೀತಿಯ ಗುರು ಹಿರಿಯರು, ಪಾಲಕರು, ಪೋಷಕರು, ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರು, ವಿದ್ಯಾರ್ಥಿ ಮಿತ್ರರು ಎಲ್ಲರೂ ಭಾಗವಹಿಸಿದ್ದರು. ಈ ಸಭೆಯಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಯಾವ ರೀತಿ ಕಾರ್ಯವೈಖರಿ ಆಗಿದೆ ಎಂಬುದನ್ನ ಮತ್ತು ಮಕ್ಕಳ ಪದಗ್ರಹಣ, ಯಾರ ಮಕ್ಕಳಿಗೆ ಯಾವ ಹುದ್ದೆ ಹಂಚಿಕೆ ಎಂದು ತಿಳಿಸಿಕೊಡಲಾಯಿತು. ಅದರ ಜೊತೆಗೆ ಎಲ್ಲ ವರ್ಗದವರಿಗೂ ನಾಯಕ ಸ್ಥಾನ ಕೊಡಲಾಯಿತು. ಈ ಸಭೆಯ ಪ್ರಕಾರ ಶಾಲೆಯ ಪ್ರಧಾನಮಂತ್ರಿಯಾಗಿ ನಿಂಗಣ್ಣ ಜಮಾದಾರ್, ವಸತಿ ಪ್ರಧಾನಮಂತ್ರಿಯಾಗಿ ಬಸವರಾಜ್ ಕಡ್ನೂರ್, ಹಣಕಾಸು ಮಂತ್ರಿಯಾಗಿ ಪ್ರೀತಂ ರಾಥೋಡ್, ಸಂಸ್ಕೃತ ಮಂತ್ರಿಯಾಗಿ ಸೌಂದರ್ಯ ಮನೂರ್, ಮಕ್ಕಳ ಮಂತ್ರಿಯಾಗಿ ಮಮತಾಜ್ ಮುಜಾವರ್, ಶಿಕ್ಷಣ ಮಂತ್ರಿಯಾಗಿ ಸಿದ್ಧಾರ್ಥ್ ಮುರುಡಿ, ಕ್ರೀಡಾ ಮಂತ್ರಿಯಾಗಿ ಅಭಿಷೇಕ್ ರಾಥೋಡ್, ಪ್ರಾರ್ಥನೆ ಮಂತ್ರಿಯಾಗಿ ಓಂಕಾರ್ ಬಶೆಟ್ಟಿ, ಆರೋಗ್ಯ ಮಂತ್ರಿಯಾಗಿ ಮಲ್ಲಿಕಾರ್ಜುನ್ ಮಾದರ್, ಪ್ರವಾಸ ಮಂತ್ರಿಯಾಗಿ ಸೌಂದರ್ಯ ಚಿಕ್ಕಪಾಯಿಮಾಡ್, ಸಾರಿಗೆ ಮಂತ್ರಿಯಾಗಿ ಅಪ್ಪಾಜಿ ಪೂಜಾರಿ, ಪರಿಸರ ಮಂತ್ರಿಯಾಗಿ ಪ್ರಕಾಶ್ ಪೂಜಾರಿ, ಈ ರೀತಿ ಅನೇಕ ನಾಯಕರು ಹಾಗೂ ಸಚಿವರು ನೇಮಕ ಮಾಡಿ ಕಾರ್ಯಕ್ರಮ ಯಶಸ್ವಿ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಂಜು ಸರ್, ಮಕ್ಕಳನ್ನು ಬೇರೆ ಮಕ್ಕಳಿಗೆ ಹೋಲಿಸಬೇಡಿ, ಆ ಮಕ್ಕಳ ಗುಣಮಟ್ಟ ಆ ಮಕ್ಕಳ IQ ಮೇಲೆ ಪರಿಣಾಮ ಬೀರುತ್ತದೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವಿನೋದ್ ಬಡಿಗೇರ್ ಸರ್ ಪಾಲಕರನ್ನು ಉದ್ದೇಶಿಸಿ, ಪಾಲಕರು, ಶಿಕ್ಷಕರು, ವಿದ್ಯಾರ್ಥಿ ಮಿತ್ರರ ನಡುವೆ ಒಂದು ಚೈನ್ ಸಿಸ್ಟಮ್ ಆಗಿದೆ. ಅಂದರೆ ಸರಪಳಿ ಇದ್ದ ಹಾಗೆ, ಸರಪಳಿ ಯಾವ ರೀತಿ ಜಾಯಿಂಟ್ ಆಗಿರುತ್ತದೆ ಹಾಗೆ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಹೆಚ್ಚುತ್ತದೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಕೊನೆಯದಾಗಿ ಮುಖ್ಯ ಗುರುಗಳಾದ SK Biradar sir ಮಾತನಾಡಿ, ಮುಖ್ಯವಾಗಿ ಶಾಲಾ ಸಂಸತ್ತು ಚುನಾವಣೆಯ ಉದ್ದೇಶ, ಗುರಿ ಅದರ ಬಗ್ಗೆ ಸಹ ವಿಸ್ತಾರವಾಗಿ ಹೇಳಿದರು.
ಯಾವ ರೀತಿ ಅಂದರೆ, ದೇಶಕ್ಕೆ ಪ್ರಧಾನಮಂತ್ರಿ ಯಾವ ರೀತಿಯಾಗಿ ಅವಶ್ಯಕತೆ ಇದೆಯೋ, ರಾಜ್ಯಕ್ಕೆ ಮುಖ್ಯಮಂತ್ರಿ ಯಾವ ರೀತಿ ಅವಶ್ಯಕತೆ ಇದ್ದಾರೆ, ಆ ರೀತಿಯ ತರಹ ಶಾಲೆಗೆ ಮುಖ್ಯ ಗುರುಗಳು ಹಾಗೂ ಶಾಲಾ ಮಕ್ಕಳಿಗೋಸ್ಕರ ಮಕ್ಕಳಿಗಾಗಿ ಶಾಲಾ ಪ್ರಧಾನಮಂತ್ರಿ ಆಗಿರುತ್ತಾರೆ. ಶಾಲೆಯಲ್ಲಿ ಯಾವುದೇ ಕುಂದುಕೊರತೆಗಳು ಆಗದಂತೆ ಶಾಲಾ ಮಕ್ಕಳ ಹಿತಗಳನ್ನು ಸ್ವೀಕರಿಸುತ್ತಾ ನೋಡಿಕೊಂಡು ಹೋಗುವುದೇ ಪ್ರಧಾನಮಂತ್ರಿಯ ಜವಾಬ್ದಾರಿ ಆಗಿರುತ್ತದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಈ ರೀತಿಯಾಗಿ ಎಲ್ಲಾ ಸಚಿವರ ಜವಾಬ್ದಾರಿಗಳನ್ನ ತಿಳಿಸಿಕೊಟ್ಟರು. ಪಾಲಕರನ್ನು ಉದ್ದೇಶಿಸಿ ಮಾತನಾಡಿದ ಎಸ್.ಕೆ. ಬಿರಾದರ್ ಸರ್, ಈ ಸಮಯ ನಮಗಾಗಿ ನಿಮ್ಮ ಮಕ್ಕಳಿಗಾಗಿ ಮೀಸಲಿಡುವ ಒಂದು ಸಮಯವಾಗಿದೆ ಎಂದು ಕೂಡ ತಿಳಿಸಿದ್ದಾರೆ. ಅದೇ ರೀತಿ ಪಾಲಕರು ಮಕ್ಕಳಿಗೆ ನೋಂದಣಿ ಅಡ್ಮಿಷನ್ ಮಾಡಿ ಮನೆಯಲ್ಲಿ ಕೂಡುವುದಲ್ಲ, ಅದು ದೊಡ್ಡ ಒಂದು ತಪ್ಪು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಪದೇ ಪದೇ ಶಾಲೆಗೆ ಹೋಗದೆ ಆಗದೇ ಇದ್ದರೂ ಕೂಡ ಪಾಲಕರ ಸಭೆ ಇದ್ದಾಗ ಹೋಗಬೇಕು ಎಂದು ಕೂಡ ತಿಳಿಸಿದ್ದಾರೆ. ಅದೇ ರೀತಿ ಎಲ್ಲ ಪಾಲಕರಲ್ಲಿ ತಮ್ಮ ಮಕ್ಕಳ ಬಗ್ಗೆ ಗೌರವ ಮತ್ತು ನಂಬಿಕೆ ಇರಬೇಕೆಂದು ತಿಳಿಸಿದ್ದಾರೆ. ನೀವು ಹೊಲದಲ್ಲಿ ಬೀಜ ಬಿತ್ತಿದಾಗ ಯಾವ ರೀತಿ ತಾಳ್ಮೆಯಿಂದ ಕಾಯುತ್ತೀರಿ, ಆ ರೀತಿ ಮಕ್ಕಳ ಅಭಿವೃದ್ಧಿಯನ್ನು ಕಾಯುತ್ತಿರಬೇಕು. ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಹಂತ ಬದಲಾವಣೆ ಆಗುತ್ತಾ ಇರುತ್ತದೆ. ಅದೇ ರೀತಿ ನವೋದಯ, ಮೊರಾರ್ಜಿ, ಸೈನಿಕ ಹಾಗೂ ಅನೇಕ ಅಪ್ಲಿಕೇಶನ್ಗಳು ಆನ್ಲೈನ್ನಲ್ಲಿ ಬಿಡಲಾಗಿದ್ದು, ಅವುಗಳ ತುಂಬುವುದು ಪಾಲಕರ ಮುಖ್ಯ ಕರ್ತವ್ಯ ಆಗಿರುತ್ತದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅದರ ಜೊತೆಗೆ ಮಕ್ಕಳ ಆಧಾರ್ ವೆರಿಫಿಕೇಶನ್ ಕಡ್ಡಾಯವಾಗಿದ್ದು, ಈಗಿನ ದಿನಗಳಲ್ಲಿ ಆಧಾರ್ ಮತ್ತು ಶಾಲಾ ದಾಖಲಾತಿ ಒಂದೇ ಆಗಿರಬೇಕೆಂದು ಕೂಡ ಪಾಲಕರಲ್ಲಿ ತಿಳಿಸಿದ್ದಾರೆ. ಮಕ್ಕಳನ್ನ ಆಸ್ತಿ ಮಾಡಬೇಡಿ, ಶಿಕ್ಷಣವೇ ಆಸ್ತಿ ಮಾಡಿ, ಮುಂದೆ ಅವರೇ ಆಸ್ತಿಯ ಮಾಡಿಕೊಡುತ್ತಾರೆ ಎಂದು ಪಾಲಕರಲ್ಲಿ ಕೂಡ ತಿಳಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲು ಎಲ್ಲ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ವರದಿ ಓದಿದವರು ಲಕ್ಷ್ಮೀ ಹಿರೇಮಠ್, ಯಲ್ಗೌಡ.
ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದು 2025-26ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಭಾಗವಹಿಸಿ ಚುನಾಯಿತನಾಗಿದ್ದೇನೆ. ಇಂದು ನಾನು
ನೀವು ಒಬ್ಬೊಬ್ಬರು ಯಾವ ಮಂತ್ರಿಗೆ ನೀವು ಹೇಳ್ಕೊಡ್ಬೇಕು.
ಪ್ರಥಮವಾಗಿ ಮಲ್ಲಿಕಾರ್ಜುನ ಮಾದರ್.
ಆರೋಗ್ಯ ಮಂತ್ರಿ, ಪ್ರಧಾನ ಮಂತ್ರಿ, ವಸತಿ ಪ್ರಧಾನ ಮಂತ್ರಿ,
ಪ್ರಾರ್ಥನಾ ಮಂತ್ರಿ, ಶಿಕ್ಷಣ ಮಂತ್ರಿ, ಕ್ರೀಡಾ ಮಂತ್ರಿ, ಸಾರಿಗೆ ಮಂತ್ರಿ, ಪರಿಸರ ಮಂತ್ರಿ, ಪ್ರವಾಸ ಸಂಸ್ಕೃತ ಮಂತ್ರಿ, ಮಹಿಳಾ ಮಂತ್ರಿ.
ಈ ಮಂತ್ರಿಯಾಗಿ ಈ ಹುದ್ದೆಯನ್ನು ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ ಶಾಲಾ ಕಾರ್ಯವನ್ನು ಮಾಡುತ್ತೇನೆ. ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ. ನನ್ನ.
ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆ ಎಂದು ಈ ಮೂಲಕ ಈ ಪಾಲಕರ ಮುಂದೆ ಪ್ರತಿಜ್ಞೆ ಮಾಡುತ್ತೇನೆ. ಧನ್ಯವಾದಗಳು. ಜೈ ಹಿಂದ್.
ಈಗ ಆರನೇ ತರಗತಿ ವಿದ್ಯಾರ್ಥಿಯವರಿಗೆ ಬಹುಮಾನ ಅಭಿಷೇಕ್ ಪೂಜಾರಿ. ಬಹುಮಾನ ವಿತರಿಸಿರ್ತಕ್ಕಂಥ ಕಾವೇರಿ ಮೇಡಮ್ ಅವರಿಗೂ ಹಾಗೂ ನೂತನ ವಿದ್ಯಾರ್ಥಿನಿಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಏಳನೇ ತರಗತಿ ವಿದ್ಯಾರ್ಥಿಗಳಾದಂಥ ಫಸ್ಟ್ ಪ್ರೈಸ್ ವೀರೇಶ್ ಭೂಟಾನಿ ಇವರು ವಿನೋದ್ ಬಡಿಗೇರ್ ಸರ್ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿ. ಸೆಕೆಂಡ್ ಪ್ರೈಸ್ ವಿನೋದ್ ಸರ್ ಅವರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಈಗ ಎಂಟನೇ ತರಗತಿಯಲ್ಲಿ ಫಸ್ಟ್ ಪ್ರೈಸ್ ನಂದಿನಿ ಪೂಜಾರಿ ಇವರ ಭಾಗ್ಯಶ್ರೀ, ಪಾಲಕರಾಗಿರ್ತಕ್ಕಂಥ ಭಾಗ್ಯಶ್ರೀ ಅವರು ಬಹುಮಾನ ವಿತರಣೆಯನ್ನು ನಡೆಸಿಕೊಡ್ಬೇಕಾಗಿ ವಿನಂತಿ. ಭಾಗ್ಯಶ್ರೀ ಅನ್ನೋರು ಯಾರಿದ್ರಿ? ರೂಪಾಲಿ ಮೇಡಮ್ ಅವರು ಬಹುಮಾನ ವಿತರಿಸಬೇಕು. ಸೆಕೆಂಡ್ ಪ್ರೈಸ್ ಪ್ರೀತಮ್ ರಾಠೋಡ್ ಅವರು ಬಂದಿಲ್ಲ. ಥರ್ಡ್ ಪ್ರೈಸ್ ಅಭಿಷೇಕ್ ರಾಠೋಡ್.
ಮೊಟ್ಟ ಮೊದಲಿಗೆ ಬಸವ ಆದರ್ಶ ಶಿಕ್ಷಣ ಸಂಸ್ಥೆಯಲ್ಲಿ ಬರುವ ಬಸವ ಆದರ್ಶ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ವಸತಿ ಪ್ರೌಢಶಾಲೆ ಸಿಂದಗಿ ಈ ಸಂಸ್ಥೆಯಲ್ಲಿ ಇವತ್ತಿನ ದಿನ ಮೊದಲನೇ ಪಾಲಕ ಸಭೆ ಅಂದ್ರ, ಇವತ್ತಿನ ದಿನ ಮೊದಲನೇ ಪಾಲಕ ಸಭೆ ಅಂದ್ರ ನಿಮ್ಮ ಮಕ್ಕಳು ಯಾವ ಮಟ್ಟಿಗೆ ಗುಣಮಟ್ಟದಿಗೆ ತರಬೇತಿ ಹೊಂದಿದ್ದಾರೆ, ಯಾವ ರೀತಿ ಮುಂದುವರಿತಿದ್ದಾರೆ ಅಂತ ತಿಳಿದುಕೊಳ್ಳುವ ಸಮಯ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರ ಶಾಲಾ ಸಂಸತ್ತು ಚುನಾವಣೆಯ ಪದಗ್ರಹಣ. ಅಂದ್ರ ನೀವು ತಿಳ್ಕೊಂಡಿರ್ಬೋದು, ಇದೇನು ಶಾಲಾ ಸಂಸತ್ತು ಚುನಾವಣೆ ಏನ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ನೀವು ಎಲೆಕ್ಷನ್ ಮಾಡ್ತೀರಿ, ವೋಟಿಂಗ್ ಮಾಡ್ತೀರಿ, ಯಾವ ರೀತಿ ನೀವು ನಿಮ್ಮ ಊರಲ್ಲಿ ಗ್ರಾಮ ಪಂಚಾಯತಿ, ಟಿಪಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLA election, MP election ಯಾವ ರೀತಿ ಮಾಡ್ತಾ ಇದ್ರಿ, ಅದೇ ರೀತಿ ನಾವು ಮನೋಭಾವನೆ ಬರಲಿ, ಅದು ಅರಿವು ಮೂಡಲಿ ಅಂತ ಶಾಲಾ ಸಂಸತ್ತು ಚುನಾವಣೆ ಮಾಡ್ತಾ ಇದ್ವಿ. ಅದ ಮಕ್ಕಳಿಗೆ ಯಾವ ರೀತಿ ಚುನಾವಣೆ ಇರ್ತೈತಿ, ವೋಟಿಂಗ್ ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ನಾವು ಹುದ್ದೆಗಳ ಆಯ್ಕೆ ಮಾಡಬೇಕು, ಯಾವ ರೀತಿ ನಾವು ಮುಂದ ನಮ್ಮ ಬೇಕಾದ ನಾಯಕರನ್ನು ಗುರುತಿಸಿಕೊಳ್ಳಬೇಕಂತ ಮಕ್ಕಳಲ್ಲಿ ಈ ಸದ್ಯ ಬುನಾದಿ ಹಾಕಿರ್ತೇವೆ.
ಬುನಾದಿ ಮಟ್ಟ ಯಾವ ರೀತಿ ನಮ್ಗೆ ಎಲೆಕ್ಷನ್ ನಡೀತೈತಿ, ವೋಟಿಂಗ್ ಯಾವ ರೀತಿ ಅಂತ. ಬಟ್ ನಾವು ಹೋದ ವರ್ಷ ಅಚ್ಚುಕಟ್ಟಾಗಿ ಎಲೆಕ್ಷನ್ ಮಾಡಿ ಪರಿಪೂರ್ಣವಾಗಿ ನಾಲೆಜ್ ತುಂಬಿದೆವು. ಬಟ್ ಈ ವರ್ಷ ಆ ಮಾರ್ಗದರ್ಶನ ಸಿಗಲಿಲ್ಲ. ಯಾಕಂತಂದ್ರ ನಮ್ಮ ಮಕ್ಕಳಲ್ಲಿ ಆಸಕ್ತಿ ಇರಲಿಲ್ಲ. ಮಕ್ಕಳಿಗೆ ನಾವು ಕೇಳಿದ್ರೆ ಅವ್ರು ನಾವು ಇಲ್ಲ ಸರ್, ನಾವು ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಎಲ್ಲಾ ಮಕ್ಕಳಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಎಲೆಕ್ಷನ್ ಮಾಡಲಾರ್ದೆ ಆಲ್ಮೋಸ್ಟ್ ಅವಿರೋಧವಾಗಿ ಆಯ್ಕೆ ಮಾಡಿದ್ದೆವು. ಯಾವ ರೀತಿ ಆಯ್ಕೆ ಮಾಡಿದೆವು ಅಂದ್ರೆ, ಮೊಟ್ಟ ಮೊದಲಿಗೆ ಪ್ರಧಾನಮಂತ್ರಿಯಾಗಿ, ಅಂದ್ರ ನಾವು ಪ್ರಧಾನಮಂತ್ರಿ ದೇಶಕ್ಕಾಗಿ ಯಾವ ರೀತಿ ನಾವು ನರೇಂದ್ರ ಮೋದಿ ಅಂತ ಕರಿತೀವಿ, ಅದೇ ರೀತಿ ಮಕ್ಕಳಿಗಾಗಿ ಈ ಶಾಲೆ ಸಂಸ್ಥೆಗಾಗಿ ಪ್ರಧಾನಮಂತ್ರಿಯಾಗಿ ನಿಂಗಣ್ಣ ಜಮಾದಾರ್ ಅವರನ್ನು ಆಯ್ಕೆ ಮಾಡಿದ್ದೆವು. ಪುಟ್ಟ ಸಹಾಯ ಮಾಡಿಕೊಂಡು ಹೆಲ್ತ್ ಮಿನಿಸ್ಟರ್ ಆಗಿ, ಆರೋಗ್ಯ ಶಿಕ್ಷಣ ಆರೋಗ್ಯ ಮಂತ್ರಿಯಾಗಿ ಮಲ್ಲಿಕಾರ್ಜುನ ಮಾಧವರನ್ನು ಆಯ್ಕೆ ಮಾಡಿದರು. ಡಿಫರೆನ್ಸ್ ಆಗ್ತೈತೆ, ಯಾವ ಮಕ್ಕಳಿಗೆ ಸ್ಕೂಲಲ್ಲಿ ಯಾವ ರೀತಿ ಮುಂದಿದ್ದಾನೆ, ಯಾವ ಆಟದಲ್ಲಿ ಮುಂದಿದ್ದಾನೆ ಅಂತ ತಿಳಿದುಕೊಳ್ಳಲು ಆಟದ ಮಂತ್ರಿಯಾಗಿ ಅಭಿಷೇಕ್ ರಾಠೋಡ್ ಅವರನ್ನು. ಅದೇ ಬೇಕು, ಚೆನ್ನಾಗಿ ಇರಬೇಕಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರ್ಬೇಕು. ಮೊದಲು ಆ ಪರಿಸರವನ್ನು ಸ್ವಚ್ಛತೆಯಿಂದ, ಶುದ್ಧತೆಯಿಂದ ಎಲ್ಲ ನಮ್ಮ ಗುಣಮಟ್ಟವಾಗಿ ಯೋಗ್ಯವಾಗಿ ಈ ಮೂಲಕ ಪರಿಸರ ಮಂತ್ರಿಯಾಗಿ ಪ್ರಕಾಶ್ ಪೂಜಾರಿಯನ್ನು ಆಯ್ಕೆ ಮಾಡಲಾಗಿದೆ. ಟ್ರಾನ್ಸ್ಪೋರ್ಟ್ ಸಹ ಅವಕಾಶವಾಗಿ ಸಾರಿಗೆ ಬೇಕಾಗುತ್ತೆ, ವಾಹನಗಳು ಬೇಕಾಗುತ್ತೆ. ಅದಕ್ಕೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ ಅಪ್ಪಾಜಿ ಪೂಜಾರಿಯನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ನಾವು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾ ನಾವು ಪ್ರವಾಸವನ್ನು ಮಾಡ್ತೀವಿ. ಪ್ರತಿ ವರ್ಷ ಪ್ರವಾಸ ಮಾಡ್ತೀವಿ. ಅದೇ ರೀತಿ ಪಿಕ್ನಿಕ್ ಮಾಡ್ತೀವಿ. ಶೈಕ್ಷಣಿಕ ಪ್ರವಾಸ ಹಮ್ಮಿಕೊಳ್ಳಲು ಟೂರಿಸ್ಟ್ ಮಿನಿಸ್ಟರ್ ಆಗಿ ಶೈಕ್ಷಣಿಕ. ನೆಕ್ಸ್ಟ್ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬೇಕಾದ ಮೂಲ ಸಂಪದ ಹಣಕಾಸು. ಈಗ ಮಿನಿಸ್ಟರ್ ಆಗಿ ಪ್ರೀತಮ್ ರಾಠೋಡನ್ನು ಆಯ್ಕೆ ಮಾಡಿದ್ದೀವಿ. ಬಟ್ ನೆಕ್ಸ್ಟ್ ದಿನನಿತ್ಯ ಓಂಕಾರ ಬಸೆಟ್ಟಿ ಅವರನ್ನು ಆಯ್ಕೆ ಮಾಡಲಾಗಿರುತ್ತದೆ. ಸಚಿವರು ಆಗಿರ್ತಾರೆ. ಇದು ಯಾವುದಕ್ಕಾಗಿ ಉದ್ದೇಶಕ್ಕಾಗಿ ನಾವು ಮಾಡಲಾಗಿರ್ತೀವಪ್ಪ ಅಂದ್ರ ಪ್ರತಿಯೊಂದು ಜವಾಬ್ದಾರಿ ಅವ್ರಿಗೆ ಕೊಟ್ಟಿರ್ತೀವಿ.
ಕೆಳಗ್ ಮಾತಾಡಂಗಿಲ್ಲ ಹುಡುಗರು.
ಪ್ರತಿಯೊಂದು ಜವಾಬ್ದಾರಿ ಕೊಟ್ಟಿರ್ತೀವಿ. ಆ ಜವಾಬ್ದಾರಿ ಕೆಲಸ ಅವರೇ ಮಾಡ್ತಾ ಇರ್ತಾರೆ, ನಿಮ್ಗೆ ಕೊಡ್ತಾ ಇರ್ತೇವೆ. ನೆಕ್ಸ್ಟ್ ಭರತ ಮಾಡ್ಕೊಡ್ತಾರೆ. ಅಂದ್ರೆ ಯಾವ ರೀತಿ ಹ್ಯಾಂಡಲಿಂಗ್ ಮಾಡ್ಕೋಬೇಕು, ಯಾವ ರೀತಿ ಟೀಚರ್ಸ್ ಮಾತಾಡ್ಸ್ಬೇಕು, ಯಾವ ರೀತಿ ಹುಡುಗರು ಮಾತಾಡ್ಸ್ಬೇಕು, ಯಾವ ರೀತಿ ಪಾಲಕರಿಗೆ ಮಾತಾಡ್ಸ್ಬೇಕು ಅಂತ ಬುನಾದಿನ ಆಗಿಬಿಡ್ತೀವಿ, ಸ್ಟೇಜ್ ಕರೇಜ್ ಆಗಿಬಿಡ್ತೀವಿ. ಅಂದ್ರೆ ಪ್ರತಿಯೊಂದು ಸನ್ನಿವೇಶಕ್ಕೆ ಯಾವ ರೀತಿ ನಾವು ವರ್ತನೆ ಮಾಡ್ಬೇಕಂತ ಈ ಆಯ್ಕೆ ಇರ್ತಾರೆ. ಅವರಿಗೆ ಗುಂಡು ಮಾಡುವವರು ಬಂದು ಅವರಿಗೆ ಪದಗ್ರಹಣ.
ವೇದಿಕೆ ಮೇಲೆ ಆಸೀನರಾದಂತಹ ಮುಖ್ಯ ಗುರುಗಳಾದಂತಹ ಬರಮಗ ಸರ್ ಅವರೇ ಹಾಗೂ ಶಿಕ್ಷಕರೇ, ಈ ಒಂದು ಪಾಲಕರ ಸಭೆಗೆ ಆಗಮಿಸಿದಂತ ಪಾಲಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಪಾಲಕರ ಸಭೆ ಹಮ್ಮಿಕೊಳ್ಳುವಂತ ಉದ್ದೇಶ ಆಲ್ರೆಡಿ ನಮ್ಮ ಒಬ್ಬ ಶಿಕ್ಷಕರು ಅತ್ಯಂತ ವಿವರವಾಗಿ ತಿಳಿಸಿದ್ದಾರೆ. ಸೊ ಅದೇ ರೀತಿ ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರ, ಇಲ್ಲಿ ಒಂದು ವಿದ್ಯಾರ್ಥಿಯ ಭವಿಷ್ಯ ಒಂದು ಚೈನ್ ಸಿಸ್ಟಮ್ ನಡೀತದೆ. ಯಾವ ರೀತಿಯಪ್ಪ ಅಂತಂದ್ರ, ಒಂದು ವಿದ್ಯಾರ್ಥಿಯ ಭವಿಷ್ಯ ರೂಪುಗೊಳ್ಬೇಕಾಗಿತ್ತಪ್ಪ ಅಂತಂದ್ರ, ಈ ಸಂಸ್ಥೆಯ ಶಿಕ್ಷಕರು ಹಿಡ್ಕೊಂಡು ಇಲ್ಲಿಯ ಆಡಳಿತಾತ್ಮಕ ಸಿಬ್ಬಂದಿಗಳು ಹಿಡ್ಕೊಂಡು ಕೊನೆ ಪಾಲಕರ ತನ ವಿದ್ಯಾರ್ಥಿಗಳು, ಇಲ್ಲಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಹೇಗೆ ನಿರ್ಮಾಣ ಮಾಡಬೇಕು ಎನ್ನುವುದು ಶಿಕ್ಷಕರಿಗಿಂತಲೂ ಪಾಲಕರಿಗೆ ಹೆಚ್ಚು ಗೊತ್ತಿರ್ತದೆ. ಯಾಕಪ್ಪ ಅಂತಂದ್ರ, ಒಂದು ಪರ್ಟಿಕ್ಯುಲರ್ ಏಜ್ ಬಂದಾಗ ನಮ್ಮ ಕಡೆ ಬರ್ತಾರ, ಬಟ್ ಆ ಹುಟ್ಟಿದ ಒಂದನೇ ದಿನ ಹಿಡ್ಕೊಂಡು ನಮ್ಮ ಸಾಲಿ ಕಳಿಸುತ್ತನ ಕೂಡ ಆ ವಿದ್ಯಾರ್ಥಿಯ ಮನೋಸ್ಥಿತಿ, ಅವನ ಮಾನಸಿಕ ಆರೋಗ್ಯ, ಅವನ ದೈಹಿಕ ಆರೋಗ್ಯದ ಬಗ್ಗೆ ಎಲ್ಲವೂ ಕೂಡ ಮೂಲಭೂತ ವಿಷಯಗಳು ಇರುವುದೇ ಪಾಲಕರ ಹತ್ರ. ಪಾಲಕರು ತಮ್ಮ ಮಗ ಯಾವ ರೀತಿ ಭವಿಷ್ಯ ರೂಪಿಸ್ಕೊತಾನ ಅನ್ನೋದು ನಮ್ಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿರ್ತದ. ನಾವು ಬರೀ ದಾರಿಯನ್ನು ತೋರಿಸಬಹುದು. ನೀವು ಹೋಗುವ ದಾರಿ, ಇವ ಯಾವ ರೀತಿ ಹೊಂಟಾನ ಅನ್ನೋದನ್ನ ಪ್ರತಿದಿನ ಅದನ್ನ ನೀವು ವೀಕ್ಷಣೆ ಮಾಡಬೇಕು. ಕೆಲವೊಬ್ರು ಇದಾರೆ ಪಾಲಕರು, ಸಾಲಿ ಕಳಿಸ್ಬಿಟ್ಟಿವಪ್ಪ ಅಂತಂದ್ರೆ ಮುಗಿದೋಯ್ತು, ಎಲ್ಲ ಅವರೆಲ್ಲ ಕಲಿಸ್ತಾರ. ಏ ಅಲ್ಲೇನ್ ಬುಕ್ಕ ನೋಡ್ಕೊಡ ಎಲ್ಲ ಹೇಳಿದ್ರ ನಮ್ ಸರ್, ಬಹಳ ಹೈರಾಣಾಗಿರ್ತೀರಿ. ಸುಮ್ ಪೇರೆಂಟ್ಸ್ ಮೀಟಿಂಗ್ ಅಷ್ಟೇ ಬರುವಂತ ಕೆಲಸ ಆಗಬಾರ್ದು. ಯಾಕಪ್ಪ ಅಂತಂದ್ರ ನಾಳೆ ನಿಮ್ಮ ಮಗ, ನಿಮ್ಮ ಮಗಳು ನೀವು ಅನ್ಕೊಂಡ ರೀತಿಯಲ್ಲಿ ನಿಮ್ಮ ಆತ್ಮತೃಪ್ತಿಗೆ ಅವನು ಬದ್ಧನಾಗಿ ಇರ್ಲಿಲ್ಲಪ್ಪ ಅಂತಂದ್ರೆ ನಿಮ್ಮ ಬೇಜಾರು ನಮ್ಮ ಮೇಲೆ ಆಗುವುದು, ಶಿಕ್ಷಕನ ಸಂಸ್ಥೆಯ ಮೇಲೆ ಆಗುವುದು. ಏನು ಸಾಲಿ ಸರ್ ಹೇಳಿದ್ರಲ್ಲ, ಬಾಜು ಮಗ ಅಷ್ಟು ಶಾಣೆ ಆಗ್ಯಾನ, ಅವ ಚೆನ್ನಾಗಿ ಓದ್ತಾನ. ಇಲ್ಲಿ ಮಕ್ಕಳ ಮಾನಸಿಕ ಸ್ಥಿತಿಯಲ್ಲಿ ಸ್ಪರ್ಧೆ ಇರಬಾರ್ದು ಪಾಲಕರ ಹತ್ರ. ಯಾಕಂದ್ರೆ ನಿಮ್ಮ ಮಗನ IQ level ನಿಮ್ಗೂ ಗೊತ್ತಿರ್ತದ. ಸರ್ ಚೆನ್ನಾಗಿ ಹೇಳಿದ್ರ ಭೂಮಿ ಮೇಲೆ ಹುಟ್ಟಿದಂತ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ವಿಭಿನ್ನವಾಗಿ ಇರ್ತದ ಅವನ ಮಾನಸಿಕ ಸ್ಥಿತಿ, ಅವನ ಆಲೋಚನಾ ಸ್ಥಿತಿ. ಮಿನಿಮಮ್ 780 ಕೋಟಿ ಜನ ಈ ಜಗತ್ತಿನಾಗ ಪ್ರತಿಯೊಬ್ಬರು ವಿಭಿನ್ನರೇ ಇರ್ತಾರೆ. ಒಬ್ಬೊಬ್ಬರಂಗೆ ಯಾರೋ ಕಾಪಿ ಇರುವುದಿಲ್ಲ. ಈಗ ನಾವು ಇನ್ನೊಂದು ಒಂದು ಪೇಪರ್ ಅನ್ನ ಇನ್ನೊಂದು ಜೆರಾಕ್ಸ್ ಮಾಡ್ಬೋದು, ಬಟ್ ಪ್ರತಿಯೊಂದು ಮನುಷ್ಯನು ಕೂಡ ಅವನ ಆಲೋಚನಾ ಶಕ್ತಿ ಹಿಡ್ಕೊಂಡು ಅವನ ಮಾನಸಿಕ ಸ್ಥಿತಿ ಸಪರೇಟ್ ಆಗಿರ್ತದ. ಬಟ್ ನಿಮ್ಮ ಸಹಕಾರ.